ಒಂದ್ ಲಿಫ್ಟ್ ಬೇಕಲ್ಲ, ಹ? ಎಲ್ಲ ಎಂ ಇ ಎಸ್ ನ ಎಲ್ಲ ಸುಂದರವಾದ ಹುಡುಗಿಯರೇ ಮತ್ತು ಮತ್ ನಮ್ಗೇನು ಕಮ್ಮಿ ಇಲ್ಲ ಅಂತ ಇರುವಂತ, ನಮ್ಗೆ ಯಾರಿಗೂ ಕಮ್ಮಿ ಇಲ್ಲ ನಮ್ಗೆ, ನಾವೆಲ್ಲರಿಗಿಂತ ನಾವೇ ಬೆಸ್ಟ್ ಅನ್ನೋರ್ಗೆ, ನಮ್ಮ ಹುಡುಗರಿಗೆ, ಪುರುಷರಿಗೆ. ಆಮೇಲೆ ಎಲ್ಲರಿಗಿಂತ ಮುಖ್ಯವಾಗಿ ನನಗೆ ಶಾರುಖ್ ಖಾನಿನ ಮೇಹೂನ ನೆನಪಾಯ್ತು. ಯಾಕೆ ಅಂತಂದ್ರೆ ಅದರಲ್ಲಿ ಮದುವೆ ಆಗಿ ಅವನು ಹೀರೋಯಿನ್ ಜೊತೆ ಇದ್ರು ಕೂಡ ವಾಪಸ್ ಕಾಲೇಜ್ಗೆ ಹೋಗ್ತಾರೆ. ಆ ತರ ನಮ್ಮೆಲ್ಲ ಪತ್ರಕರ್ತರು ಇವತ್ತು ವಾಪಸ್ ಕಾಲೇಜಿಗೆ ಕರ್ಸಿದೀವಿ. ಅವ್ರು ಎಂಜಾಯ್ ಮಾಡ್ತಾವ್ರೆ ವಾಪಸ್ ಕಾಲೇಜ್ ಲೈಫ್ ನ ನೋಡ್ಕೊಂಡು. Thank you very much. ನನ್ನ ಮಾಧ್ಯಮದ, ನನ್ನ ಕುಟುಂಬದವರೇ, ನನ್ನ ಗೆಳೆಯರೇ, ಸ್ನೇಹಿತರೇ, ಛಾಯಾಗ್ರಾಹಕರೇ, ಎಲ್ಲರೂ ಧನ್ಯವಾದ ಈ ತರ ಒಂದು ಅಕೇಶನ್ ಅಲ್ಲಿ ನೀವು ಭಾಗಿಯಾಗಿರೋದು. ಮತ್ತು ಈ ತರ ಒಂದು ಎಂ ಇ ಎಸ್ ಅಲ್ಲಿ ಈ ತರ ಒಂದು ಸಮಯ ಕಳೆಯೋದಿದೆಯಲ್ಲ, ಅಪರೂಪ ಇದು. ಈ ತರ ಒಂದು ಅವಕಾಶ ಸಿಗೋದು. ಯಾಕೆ ಅಂತಂದ್ರೆ ನಾನು ಕಾಲೇಜ್ ಲೈಫ್ನ ಒಂದು ದಿನಗಳು ನೆನಪಾಗುತ್ತೆ. ಅವಾಗ ಕಷ್ಟದ ದಿನಗಳು. ನಮ್ಮ ತಂದೆಗೆ.